ಸಾಧನ ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ, ಈ ನಾಡಿನಲ್ಲಿ ಅಕ್ಷರದ ದೀಪ ಹೊತ್ತಿಸಿದ ಗುರುವಿನ ಗುರು ಪರಮಗುರು ಮರಿಶಾಂತವೀರ ಮಹಾಶಿವಯೋಗಿಗಳನ್ನು ಬೃಹನ್ಮಂದಿರದಲ್ಲಿ ಸ್ಮರಿಸಿ, ವೇದಿಕೆ ಮೇಲೆ ನಮ್ಮೆಲ್ಲರಿಗೂ ಆಶೀರ್ವದಿಸಲು ಬಂದಿರುವಂಥ ಪರಮ ಪೂಜ್ಯರಲ್ಲಿ ಹಾಗೂ ಎಲ್ಲ ಹಿರಿಯ ಜನಪ್ರತಿನಿಧಿಗಳಲ್ಲಿ, ಈ ಒಂದು ಮಹತ್ ಕಟ್ಟಡ ಪೂರ್ಣಗೊಳ್ಳಲು ತಮ್ಮ ತನು ಮನ ಧನದಿಂದ ಸೇವೆ ಸಲ್ಲಿಸಿದ ಮಹಾದಾನಿಗಳಲ್ಲಿ ಮತ್ತು ಇದು ಯಾರಿಗಾಗಿ ನಿರ್ಮಿಸಿದೆ ಅಂದರೆ ನಿಮಗಾಗಿ, ಮಕ್ಕಳಲ್ಲಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದೇಶದ ದಾರ್ಶನಿಕರು ಮನುಷ್ಯನ ಜೀವನವನ್ನು ಕುರಿತು ಅವರು ಚಿಂತನೆ ಮಾಡಿದ್ರು. ನಮ್ಮೆಲ್ಲರಿಗೆ ಅಪೇಕ್ಷೆ ಇದೆ ಇಲ್ಲ, ನಾವೆಲ್ಲರೂ ಜೀವನದಲ್ಲಿ ಸಾಫಲ್ಯತೆಯನ್ನು ಹೊಂದಬೇಕು. We have to become successful. ನಾವೆಲ್ಲ ಒಂದು ಸಕ್ಸಸ್ಫುಲ್ ಆಗಬೇಕು ಜೀವನದಲ್ಲಿ ಅಂತ ಎಲ್ಲರೂ ಅಪೇಕ್ಷೆ ಮಾಡ್ತೇವೆ, ಇಚ್ಛೆ ಮಾಡ್ತೇವೆ, ಬಯಸ್ತೇವೆ.
ಜೀವನದ ಸಫಲತೆ ಎಲ್ಲಿದೆ ಹೇಳಿ? ಈಗ ನಾವು ವಿವೇಕಾನಂದರ ಬಗ್ಗೆ ಕೇಳ್ತೇವೆ, ಬಸವಣ್ಣವ್ರ ಬಗ್ಗೆ ಕೇಳ್ತೇವೆ, ಐನ್ಸ್ಟೈನ್ ಅವ್ರ ಬಗ್ಗೆ ಕೇಳ್ತೇವೆ, ಕಲಾಂ ಅವ್ರ ಬಗ್ಗೆ ಕೇಳ್ತೇವೆ. ಒಬ್ಬ ಜೀವನದಲ್ಲಿ ಸಫಲತೆಯನ್ನು ಪಡೆದು ಪಡೆದಿರುವ ವ್ಯಕ್ತಿ ಹೇಗ ಸಫಲತೆಯನ್ನು ಪಡ್ಕೊಂಡ್ರು? ತಾಯಿಯ ಗರ್ಭದಿಂದ ನಾವೆಲ್ಲ ಈ ಭೂಮಿಗೆ ಬರುವಾಗ ಯಾರ ಹಣೆ ಲೇಬಲ್ ಇರಲಿಲ್ಲ. ಇವರು ವಿವೇಕಾನಂದರು, ಇವರು ಬಸವಣ್ಣವರು, ಇವರು ಐನ್ಸ್ಟೀನು, ಇವರು ವಿಜ್ಞಾನಿ ಅಂತ ಯಾರ ಹಣೆಯ ಬರಹದ ಮೇಲೆ ಇರಲಿಲ್ಲ. When man came into this completely unknown, ಏನೂ ಗೊತ್ತಿರಲಿಲ್ಲ. ಅವ ಈ ಗೊತ್ತಿರಲದ ಜಗತ್ತಿಗೆ ಬಂದಿದ್ದಾನಂತ. ಅಂದ್ರೆ ಯಾರ ಹಣೆಯ ಮೇಲೂ ಸಹಿತ ನಾವು ಯಾರು ಏನಾಗಿವಿ ಅಂತ ಬರ್ಕೊಂಡು ಬಂದಿಲ್ಲ. ಆದ್ರೆ ಹಲವು ವೈರುಧ್ಯಗಳ ಮಧ್ಯದಲ್ಲಿ ಜೀವನವನ್ನು ಕಟ್ಟಿಕೊಂಡಾರ. ನಾವೇನು ಹೇಳ್ತೀವಿ ಅಂದ್ರೆ, ನಾವು ಜೀವನದಲ್ಲಿ ಸಫಲತೆ ಪಡ್ಕೋಬೇಕಾದ್ರೆ ಇಲ್ರಿ, ನಮ್ಮ ಬಡತನ ಐತಿ, ನಮಗೆ ಕೆಳಗಿರೋರು, ನಮಗೆ ಊರು ಸರಿಗಿಲ್ಲ, ನಮ್ಮ ಸಾಲಿ ಸರಿಗಿಲ್ಲ ಅಂದ್ರೆ ಜೀವನದಲ್ಲಿ ನಾವು ಸಫಲತೆಯನ್ನು ಕಂಡುಕೊಳ್ಳಿಕ್ಕೆ ಅಥವಾ ಫೇಲ್ಯೂರಿಗೆ ನೂರಾರು ಕಾರಣಗಳನ್ನು ಹೇಳ್ತೀವಿ ನಾವು. ಆದರೆ ಮನುಷ್ಯ ವೈರುಧ್ಯಗಳ ಮಧ್ಯದಲ್ಲಿ, ತನಗೆ ಅನಾನುಕೂಲವಾದ ಪರಿಸ್ಥಿತಿಗಳ ಮಧ್ಯದಲ್ಲಿಯೂ ಸಹಿತ ಒಂದು ಸುಂದರವಾದ ಸಾರ್ಥಕ ಸಫಲತೆಯ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಇದೆ. ನೀವು ನೀವು ಮಕ್ಕಳೆಲ್ಲ ನಿಮಗೆ ಗೊತ್ತಿರಬೇಕು, ಕೋಳಿ ಇರ್ತದೆ ಹಳ್ಳಿಯಲ್ಲಿ. ಕೋಳಿ ಕೋಳಿ ತಿಪ್ಪಿಗೆ ಹಾರ್ತದೆ. ತಿಪ್ಪಿಗೆ ನೋಡಿರಿಲ್ಲ ನೀವೆಲ್ಲ? ಕೋಳಿ ತಿಪ್ಪಿಗೆ ಹಾರ್ತದೆ. ತಿಪ್ಪಿ ಎಷ್ಟಿರ್ತೈತೆ ಅಂದ್ರೆ ಇಪ್ಪತ್ತು ಬೈ ಇಪ್ಪತ್ತು ಫೀಟ್ ತಿಪ್ಪಿ ಇರ್ತೈತಿ. ಅಂದ್ರೆ ಹಿಂಗೊಂದು ಇಪ್ಪತ್ತು ಫೀಟ್, ಹಿಂಗೊಂದು ಇಪ್ಪತ್ತು ಫೀಟ್. ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ಬೋದು, ಇಪ್ಪತ್ತು ಫೀಟ್ ಬೈ ಇಪ್ಪತ್ತು ಫೀಟ್ ತುಂಬ ಬರೇ ತಿಪ್ಪಿ ಕಸ ಇರ್ತೈತಿ. ಆದ್ರೆ ಇಪ್ಪತ್ತು ಫೀಟ್ ಕೆದರಿನೂ ಸಹಿತ ಕೋಳಿ ಕಸವನ್ನು ಮುಟ್ಟುವುದಿಲ್ಲ, ಅದರೊಳಗಿನ ಜೋಳದ ಕಾಳು ಮಾತ್ರ ಮುಟ್ಟುತ್ತದೆ. ಇದು ಕೋಳಿಯ ವಿಶೇಷ ಗುಣ. ಹಾಗೆ ಮನುಷ್ಯ ಜೀವನದ ಹಲವು ವೈರುಧ್ಯಗಳ ಮಧ್ಯದಲ್ಲಿಯೂ ಸಹಿತ ಸಫಲತೆ ಮತ್ತು ಸಾರ್ಥಕತೆಯ ಬದುಕಿನ ಅಂಶವನ್ನ ಗುರುತಿಸಬೇಕಾಗ್ತದೆ. ಹೇಗೆ ಉಪಯೋಗಿಸಿ ಈಗ ಈಗ ನಾವು ನಾವೆಲ್ಲ ನೋಡೀವಿ, ಈಗೆಲ್ಲ ತಿಂದು ಚಾಕ್ಲೇಟ್ ತಿಂತೀವಿ, ಬಿಸ್ಕಿಟ್ ತಿಂತೀವಿ, ನೀರು ಕುಡಿತೀವಿ, ಕುಡಿದು ಎಲ್ಲೋ ಒಂದು ಕಡೆ ಒಗಿತೀವಿ. ಅದಕ್ಕೆ ಬಾಕ್ಸ್ ಇಟ್ಟಿರ್ತಾರಲ್ಲ, ಗೊತ್ತೈತಿಲ್ಲ ನಿಮಗೆ? ಅದಕ್ಕೆ ಏನಂತಾರೆ? ಅದಕ್ಕೆ ಡಸ್ಟ್ಬಿನ್ ಅಂತಿರ್ತಾರೆ ಅದಕ್ಕೆ, ಹೌದಲ್ಲ? ಅದ್ರ ಮೇಲೆ ಏನು ಬರೆದಿರ್ತಾರೆ, ಒಂದು ಶಬ್ದ ಬರೆದಿರ್ತಾರೆ, ನೀವು ನೋಡಿರೇ ಇಲ್ಲ.
ಆಯ್ ವೆರಿ ಗುಡ್. ಏನಂತ ಬರ್ದಿರ್ತಾರೆ ಅಂದ್ರ ಯೂಸ್ ಮೀ ಅಂತ ಬರೆದಿರ್ತಾರೆ ಅದ್ರ ಮೇಲೆ. ಅಂದ್ರ ನಾವೇನ್ ತಿಳ್ಕೊಂಡಿವಿ, ಎಲ್ಲ ಒಯ್ದು ಕಸ ಹಾಕುವ ಡಸ್ಟ್ಬಿನ್ ಸಹಿತ ನಾನು ಇನ್ನೊಬ್ಬರಿಗೆ ಉಪಯೋಗ ಆಗ್ಲಿ ಅಂತ ಹೇಳ್ತೈತಿ ಅಂದ ಮೇಲೆ ಬುದ್ಧಿದ್ದ ಮನುಷ್ಯ ಇನ್ಯಾಕೆ ಹೇಳಬಾರ್ದು ಅಂತ ಇದು ಗೊತ್ತಿರ್ಬೇಕು ನಮಗೆ.
ಬುಡಕ್ಕೆ ಕೆಳಗೆ ಬಂದ ಅವನ ನಡಕ್ಕೆ ಇಬ್ರು ಅದಾರ ಅವರು. ಕೆಳಗದ ಅವನ ಬುಡಕ್ಕೆ ಕೆಳಗೆ ಕೂತಾನಲ್ಲ. ಹ್ಞೂ ಹ್ಞೂ
ಒಬ್ಬ ಜ್ಞಾನಿ ಮನುಷ್ಯ ಇದನ್ನ ಚಿಂತನೆ ಮಾಡ್ದ, ಕೆಡುವ ಶರೀರದ ಸಫಲವಾವುದು. ಮನುಷ್ಯನ ಜೀವನ ಇವತ್ತು ನಾಳೋ ನಾಡ್ದೋ ಎಲ್ಲರೂ ಈ ಭೂಮಿಗೆ ಬಂದೀವಂದ ಮೇಲೆ ಒಂದು ದಿವಸ ಹೋಗ್ಲೇಬೇಕಾಗ್ತದೆ ಈ ಜಗತ್ತನ್ನು ಬಿಟ್ಟು. ಈ ಜಗತ್ತನ್ನು ಬಿಟ್ಟು ಹೋಗುವುದಕ್ಕಿಂತ ಮುಂಚೆ ಈ ಜೀವನ ಸಾರ್ಥಕ ಆಗಬೇಕಲ್ಲ, ಸಫಲತೆ ಆಗಬೇಕಲ್ಲ.
ಹ್ಞೂ
ಶರೀರ ಹೋಗೋದೇ ಅದರ ಧರ್ಮ, ಅದರ ಜೀವನ ಸಾರ್ಥಕ ಆಗುವುದು ಯಾವಾಗ? ಮನುಷ್ಯನ ಜೀವನ ಯಾವಾಗ ಸಫಲತೆ ಆಗ್ತದಂತ ಈ ದೇಶದ ಋಷಿಗಳು ಚಿಂತನೆ ಮಾಡಿದ್ರು, ಈ ದೇಶದ ದಾರ್ಶನಿಕರು ಚಿಂತನೆ ಮಾಡಿದ್ರು.
ಒಂದು ಎಂಬತ್ತು
ಮನುಷ್ಯನ ಜೀವನ ಯಾವಾಗ ಸಫಲತೆ ಆಗ್ತೈತಿ ಅಂದ್ರೆ ನಾವೇನಂತೀವಿ, ನಮ್ಮ ಕನಸದ ನಾವು ಒಂದು ಕೋಟಿ ರೂಪಾಯಿ ಗಳಿಸ್ಬೇಕು ನೋಡ್ರಿ, ಒಂದು ಕೋಟಿ ರೂಪಾಯಿ ನನ್ನ ಜೀವನದ ಗುರಿ, ಅದು ಗಳಿಸಿದ್ರಂದ್ರೆ I am a successful man ಅಂತ ನಾವು ಅನ್ಬೋದು.
ಎಂಬತ್ತು
ಅಲ್ಲ, ಒಂದು ಕೋಟಿ ರೂಪಾಯಿ ಗಳಿಸಿದ್ರೆ ಸಫಲತೆ ಅಂದ್ರೆ ಒಬ್ಬ ಕಳ್ಳ ಇರ್ತಾನೆ, ನಾವು ಇಡೀ ಒಂದು ಜೀವನ ತಗೊಂತೀವಿ, ಒಬ್ಬ ಕಳ್ಳ ಒಂದು ರಾತ್ರಿಯಾಗ ಒಂದು ಕೋಟಿ ಗಳಿಸ್ತಾನೆ, ಅವನಿಗೆ ಸಫಲತೆ ಅನ್ಲಿಕ್ಕೆ ಸಾಧ್ಯ ಐತೆ? ಅವನಿಗೆ ಸಕ್ಸಸ್ಫುಲ್ ಅನ್ಲಿಕ್ಕೆ ಸಾಧ್ಯ ಆಗುತ್ತೆ? ಆದ್ರೆ ದಾರ್ಶನಿಕರು ಎಷ್ಟು ಸುಂದರವಾಗಿ ಯಾವ ವ್ಯಕ್ತಿಯ ಜೀವನ ಸಫಲ ಅನ್ನಬೇಕು, ಅಥವಾ ಯಾವ ಜೀವನ ಸಫಲ ಅನ್ನಬೇಕು, ಅಥವಾ ಯಾರಿಗೆ ಸಕ್ಸಸ್ಫುಲ್ ಅನ್ಬೇಕು ಅಂತಂದ್ರೆ ಅವ್ರೇನಂತಾರಂದ್ರೆ, ಯಾವ ವ್ಯಕ್ತಿ ಇನ್ನೊಬ್ಬರ ದುಃಖದ ಕಣ್ಣೀರನ್ನೊರೆಸುವ ಲೋಕ ಕಲ್ಯಾಣದ ಕೆಲಸ ಮಾಡ್ತಾನಲ್ಲ, he is a successful man.
ನೀರು ಹಾಕಿ ಕೋಟಿ ರೂಪಾಯಿ ತಗೊಂಡ. ಹನ್ನೊಂದು ಹನ್ನೊಂದು ಹಾಕಿ ನೀರು ಹಾಕಿ.
ಅವ ಸಾರ್ಥಕ ಮನುಷ್ಯ ಮತ್ತು ಸಾರ್ಥಕ ಬದುಕವನು. ಬಸವಣ್ಣವ್ರು ಹೇಳಿದ್ರು, ಪೂಜೆ ಅಂದ್ರೆ ಏನು, ಧರ್ಮ ಅಂದ್ರೆ ಏನು? ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ. ನಾವೆಲ್ಲ ದೇವ್ರ ಪೂಜೆ ಮಾಡ್ತೀವಿ ಅಂತ ಹೇಳ್ತೀಯಲ್ಲ, ಮನುಷ್ಯನೇ ನಮಗ್ ಗೊತ್ತಿರಬೇಕು, ನಿಜವಾದ ದೇವರ ಪೂಜೆ ಅಂದ್ರ ಹೋಗಿ ಗದ್ದಿಗೆಯಲ್ಲಿರುವ ದೇವರನ್ನ ಮಂತ್ರ ಪುಷ್ಪ ಅಕ್ಷತೆಗಳಿಂದ ಪೂಜಿಸುವುದಷ್ಟೇ ಪೂಜೆ ಅಲ್ಲ. ಯಾವ ವ್ಯಕ್ತಿ ಕಣ್ಣೀರಿಂದ ನಿನ್ನ ಹತ್ರ ಬಂದಿರ್ತಾನೆ ಅವನಿಗೆ ಕಣ್ಣೀರನ್ನೊರೆಸಿ ಎರಡು ಸಾಂತ್ವನದ ನುಡಿಗಳನ್ನಾಡುವುದು ನಿಜವಾದ ದೇವ ಪೂಜೆ ಅನ್ನುವುದನ್ನು.